ನೀವು ಯಾವುದೇ ಎತ್ತುಗಳು ಸಾಕಿ ಹಳ್ಳಿಕಾರ್ ತಳಿಯನ್ನು ಅವು ಸ್ಪೀಡು, ಅವು ರ್ಯಾಶು, ತಾಕತ್ತು ಯಾವ ಎತ್ತಿಗೂ ಬರಲ್ಲ. ಇವಾಗ
ಅದು ಹಂಗೆಲ್ಲ ಇಲ್ಲ, ನೀವು ಒಬ್ಬೊಬ್ರು ಕೊಡಲ್ಲ.
ಹಾಯ್ ಗಾಯ್ಸ್, ಎಲ್ಲರಿಗೂ welcome back ನನ್ನ Madilu farms YouTube ಚಾನಲ್ಗೆ. And welcome to the Navaratna.
ನಾನು ಬರ್ತಾ ಇದ್ದೇನೆ, ನಾನು ಬರ್ತಾ ಇದ್ದೇನೆ.
ನನ್ನ ವೀಡಿಯೋಗೆ ಇವತ್ತು ಅವನು ಕೂಡ ಜಾಯ್ನ್ ಆಗಿದ್ದಾನೆ. ಇವತ್ತೇನು ಮ್ಯಾಟ್ರು ಅಂದರೆ, ಏನು ನಿಮಗೆ ಲಾಸ್ಟ್ ಟೈಮು ಕುಂಬಳ ಹಾಕಿದ್ದೆ, ಅದೇ ಗದ್ದೆಗೆ ಎಮ್ ಸಿ ಅಂದರೆ ಮಂಗಳೂರು ಸೌತೆ ಪ್ಲಸ್ ಆ ಕಡೆ ತಡ್ನಿ ಹಾಕಿದ್ದೆಲ್ಲ, ಆ ಜಾಗಕ್ಕೆ ಬಂದು ಕುಂಬಳಕಾಯಿ ಹಾಕ್ತಾಯಿದ್ದೀವಿ. ಅದಕ್ಕೆ ಸಾಲು ಹೊಡಿಯೋಕ್ಕೆ ಎತ್ತು ಬಂದಿತ್ತು. ನೋಡಿ ಎಲ್ಲ ಸಾಲು ಹೊಡೆದಿದ್ರೆ ರೋಟ್ ಹೊಡೆಸ್ಬಿಟ್ಟು ಹೊಡೆಸ್ಬೇಕಿತ್ತು ಸಾಲನ್ನ. ಇವನ್ ನೋಡಿ ಚೇಷ್ಟೆಗಳು. ಸಾ ರೋಟ್ ಹೊಡೆಸ್ಬಿಟ್ಟು ಸಾಲು ಹೊಡೆಸಿದ್ರೆ ಇನ್ನೂ ಕ್ಲೀನಾಗಿ ಚೆನ್ನಾಗಿ ಫಿನಿಶಿಂಗ್ ಬರೋದು. ಬಟ್ ಫ್ಯೂಚರಲ್ಲಿ ಕುಂಬಳಗೆ ಏನಾದ್ರು ರೇಟ್ ಸಿಕ್ಕಿಲ್ಲ ಅಂದರೆ ಬಜೆಟ್ ವೈಸು ಶಾರ್ಟೇಜ್ ಬರುತ್ತೆ ಅಂತೇಳಿ, ಶಾರ್ಟೇಜ್ ಅಂದರೆ ಸುಮ್ಮನೆ ಲಾಸ್ ಆಗುತ್ತೆ. ಈಗ ಏನಿಲ್ಲ ಅಂದರೆ ಎರಡು ಎಕರೆಗೆ ಹೊಡೆಸ್ತೀನಿ ಅಂದರೆ ಒಂದು ಐದು ಸಾವಿರ ರೂಪಾಯಿ ರೋಟ್ರಿಗೆ ಬೇಕಾಗುತ್ತೆ. ಅದ್ರ ಬದಲು ಸಾಲು ಹೊಡೆಸಿ ಅದೇ ಐದು ಸಾವಿರ ರೂಪಾಯಿ ಗೊಬ್ಬರ ಹಾಕ್ತು ಅಂದರು ರೇಟ್ ಬೈ ಚಾನ್ಸ್ ಕಮ್ಮಿ ಸಿಕ್ಕಿದ್ರು ನಮಗೆ ಲಾಸ್ ಆದರೂ ತುಂಬ ಲಾಸ್ ಆಗಲ್ಲ ಅನ್ನೋ ರೀಸನ್ನಿಗೆ ಈ ಥರ ಮಾಡಿದ್ದೀವಿ ನೋಡಿ. ಉತ್ತಿರ ಬೈಲು ಈ ಥರ ಐತೆ. ನಮ್ಮ ಸೇಟನ್ನು ಜಾಯ್ನ್ ಆಗಿಬಿಟ್ಟವನು ಇವತ್ತು, ನೋಡ್ತೀನಿ ಅಂತ ಬಂದ. ನೋಡಿ ಎಲ್ಲ ಈ ಥರ ಇದು ಬಂದು ಎಮ್ ಸಿಗೆ ಹೊಡೆಸಿರೋದು. ಇಲ್ಲಿಂದ ಬಂದು ಇಲ್ಲಿಗೆ ಇಷ್ಟು ಮಾಡಿದ್ದೀವಿ. ಇಲ್ಲಿಂದ ಬಂದು ಆ ಕಡೆ ಫುಲ್ಲು ಹಿಂಗೆ ಲಾಸ್ಟ್ ಟೈಮ್ ಹಿಂಗೆ ಹಿಂಗೆ ಹೊಡೆಸಿದ್ದೆ, ಈ ಈ ಟೈಮ್ ಹಿಂಗೆ ಹಿಂಗೆ ಮಾಡಿದ್ದೀನಿ. ಅಗಲ ಜಾಸ್ತಿ ಕೊಟ್ಟರೆ ನಾವು ಇದು ಮಾಡ್ಬೋದು, ಅಂದರೆ ಎರಡು ಮೂರು ಕುಯ್ಲು ಕುಯ್ಬೋದಂತೆ. ಹಂಗಾಗಿ ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾಯಿರೋದು ಎಮ್ ಸಿನ. ಕುಂಬಳಕಾಯಿ ಲಾಸ್ಟ್ ಟೈಮ್ ಬೆಳೆದಿದ್ದೆ, ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಐತೆ. ಈ ಗದ್ದೆ ನೋಡಿ, ಇದು ಹೊಡೆದಿರೋದು ಇಲ್ಲಿಗೊಂದು ಸಾಲು, ಅಲ್ಲಿ ಆ ತೆಂಗಿನ ಮರದ ಬಡ್ಡೆಗೆ ಒಂದು ಸಾಲು, ಈ ಥರ ಇದೆ. ನಮ್ಮ ಸೈಡ್ ಬಂದು ಸಾವಿರದ ಇನ್ನೂರು ಮುನ್ನೂರು ತಗೋತಾರೆ ಆರಿಗೆ. ಬೆಳಗ್ಗೆ ಒಂದು ಏಳು ಗಂಟೆಗೆ ಬಂದು ಒಂದು ಹನ್ನೆರಡು ಒಂದು ಗಂಟೆವರೆಗೂ ಹೊಡೆದ್ಬಿಟ್ಟು ಹೋಗ್ತಾರೆ. ನಿಮ್ಮ ಸೈಡೆಲ್ಲ ಎಷ್ಟು ಏನು ರೇಟ್ ತಗೋತಾರೆ ಅಂತ ಒಂದು ಕಮೆಂಟ್ ಮಾಡಿ. ಪ್ಲಸ್ ನಿಮ್ಮ ಸೈಡೆಲ್ಲ ಜಾಸ್ತಿ ಯಾವ ತಳಿ ಎತ್ತುಗಳನ್ನ ಯೂಸ್ ಮಾಡ್ತಾರೆ ಅಂತಲೂ ಕಮೆಂಟ್ ಮಾಡಿ. ನಮ್ಮ ಸೈಡೆಲ್ಲ ಈಗ ಸ್ವಲ್ಪ ಟ್ರೆಂಡಿಂಗಿಂದ ಹಳ್ಳಿಕಾರ ಎತ್ತಿಗೆ ಬಂದೈತೆ. ನಿಂದು ಹೇಳಪ್ಪ ಎಕ್ಸ್ಪೀರಿಯನ್ಸ್, ಏನು ನೋಡ್ದಲ್ಲ, ಕಲ್ತ್ ಏನೋ ನೋಡ್ತೀನಿ ಅಂತ ಬಂದಲ್ಲ, ಏನು ನೋಡಿದೆ, ಏನು ಇಷ್ಟ ಆಯ್ತಾ?
ನೋಡ್ತಾ ಏನು ಹೇಳೋಕ್ಕೈತಲ್ಲ ನನ್ನ ಕೈಲಿ.
ಏನು ಹೇಳೋಕ್ಕಾಯ್ತಾ ಇಲ್ಲ. ನಮ್ಮ ಸೇಟು ನೋಡಿ ಎದ್ರುಕೊಂಡು ಎದ್ರುಕೊಂಡು ಬಿಡ್ತಾವನೆ.
ಈಗ ಕಣ ನೀನು ಆ ಕಡೆಗೆ ಎದ್ರಕಬೇಡ, ನಾನಿದ್ದೀನಿ.
ಹಾಂ,
ಮುಟ್ಟು ಏನಾಗಲ್ಲ,
ಏನಿಲ್ಲ ಮುಟ್ಟ ಬರ, ಏನಿಲ್ಲ ಮುಟ್ಟ.
ಏನು ಮಾಡ್ತಾನ?
ಈ ಮಚ್ಚ ಸಿಟ್ಟಲ್ಲಿ ಮಾಡ್ತೈತೆ ಮತ್ತೆ.
ನಾವಿದ್ದೀವಲ್ಲ, ಅದು ಹಂಗೆಲ್ಲ ಇಲ್ಲ, ನೀವು ಒಬ್ಬೊಬ್ರು ಕೊಡಲ್ಲ.
ಏ ಮುಟ್ಟು ಬಾ ಅಂದರೆ ನೋಡಿ ಅಲ್ಲಿ ಹೋಗಿ ಅವಸ್ಕೊಂಡನಲ್ಲಿ ಮರದಡಿ ಆಯಕ್ಕೆ ಬರ್ತದೆ ಅಂತ. ನೋಡಿ ಹಳ್ಳಿಕಾರ್ ಜಾತಿ ಎತ್ತು, ಎಲ್ಲ ಹಳ್ಳಿಕಾರ್ ಜಾತಿ ಎತ್ತುಗಳನ್ನೇ ಜಾಸ್ತಿ ಉಪಯೋಗಿಸಿ, ಯಾಕೆಂದರೆ ಇವಾಗೆಲ್ಲ ಜಾಸ್ತಿ ಇಲ್ಲ ಅಲ್ವಣ್ಣ,
ಇಲ್ಲ ಇಲ್ಲ, ಎಲ್ಲ ಹಳ್ಳಿಕಾರ ಕಮ್ಮಿ ಈಗ.
ಕಮ್ಮಿ ಮಾಡಾಕ್ಬಿಟ್ಟವ್ರೆ.
ಈಗೀಗ ಈಗ ಇತ್ತೀಚೆಗೆ ನಡೀತಾ ಇದೆ.
ಹಾಂ, ಇವಾಗ ಟ್ರೆಂಡಿಂಗಲ್ಲಿ ಹೋಯ್ತಾ ಐತೆ ಹಳ್ಳಿಕಾರ್. ನೋಡಿ ಅಣ್ಣವ್ರದ್ದು ಮುಗೀತು, ಎಲ್ಲ ಹೊಡೆದು ಹೋಗ್ತಾವ್ರೆ.
ಈಗ ಅವಕ್ಕೆ ಬೆಲೆ.
ನೋಡಿ ಹೆಂಗೈತೆ ಎತ್ಗಳು, ಇವು ಹೊಸಗಳು ಓರಿಯಲ್ಲ.
ನಿಲ್ಲ ನಿಲ್ಲವ.
ನೋಡಿ ಹೆಂಗೋ ಸಖತ್ತಾಗವೆ ಎತ್ಗಳು. ಅಣ್ಣವರು ಮೂರು ವರ್ಷದಿಂದ ಎಪ್ಪತ್ತು ಸಾವಿರ ಏನೋ ಕೊಟ್ಟು ತಂದಿದ್ರು. ಅವಾಗ ಇನ್ನೂ ಚಿಕ್ಕರುಗಳು, ಇವಾಗ ನೋಡಿ ಎಲ್ಲ ಒಳ್ಳೆ ಸಖತ್ತಾಗಿ ಸಾಕವ್ರೆ.
ಅಲ್ಲಿ ಹುಟ್ಟಿದ ಈಗ.
ಇವಾಗೆಲ್ಲ ಫುಲ್ ಡಿಮ್ಯಾಂಡ್ ಹಸುಗಳು ಇವೆಲ್ಲ.
ಹೌದು.
ಏನು ಫಾಸ್ಟ್ ಅವ ಮಚ್ಚ, ಏನು ಫಾಸ್ಟ್ ಅವ ನೋಡು ಹೆಂಗೆ ಹೋಯ್ತಾವೆ, ಹಂಗೆ ಹೆಂಗೆ ಓಡ್ತವೆ ಅಂದರೆ ನೀವು ಯಾವುದೇ ಎತ್ತುಗಳು ಸಾಕಿ ಹಳ್ಳಿಕಾರ್ ತಳಿಯನ್ನು ಅವು ಸ್ಪೀಡು, ಅವು ರ್ಯಾಶು, ತಾಕತ್ತು ಯಾವ ಎತ್ತಿಗೂ ಬರಲ್ಲ. ಇವಾಗೆಲ್ಲ ಮುಂಚೆ ಎಲ್ಲ ಕಬ್ಬು ಹೊಡಿಯೋಕ್ಕೆಲ್ಲ ಮಂಡ್ಯ ಸೈಡೆಲ್ಲ ಹಳ್ಳಿಕಾರ್ ತಳಿನೇ ಯೂಸ್ ಮಾಡ್ತಿದ್ದಿದ್ದು. ಎತ್ತು ಮುಟ್ಟು ಅಂತ ಹೋದರೆ ಓಡೋಗಿ ಅವಸ್ಕೊಂತಾವನೆ ಮರದ ಹಿಂದೆಗಡೆ. ಹೆವಿ ಸೈಕು ಇವಂದು. ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟು ಈ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಿಮಗೆ ಎಲ್ಲ ಬರ್ತಾ ಇರುತ್ತೆ, ಯಾ ಕುಂಬಳು ಬೆಳೆ ಯಾವ ಥರ ಮಾಡ್ತೀವಿ, ಎಮ್ ಸಿದಾಗಲಿ ಕುಂಬಳದಾಗಲಿ ಏನೇನು ಅಂತ ಕಂಪ್ಲೀಟು ನೆಕ್ಸ್ಟು ಫ್ಯೂಚರ್ ಲಾಗೆಲ್ಲ ನೋಡ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟ್ಗೋಸ್ಕರ ವೆಯ್ಟ್ ಮಾಡಿ. With Setu, thank you so much.